ಈಗ ರಮೇಶ್ ಜೊತೆ, ರಮೇಶ್ ಅವ್ರದ್ದು ಲಾಸ್ಟ್ ಮಾತಾಡಿದ್ದೆ ಯಾವಾಗ ನಿಮ್ಮ ಹತ್ರ?
ಯಾರು?
ರಮೇಶ್ ಜಾರಕಿಹೊಳಿ.
ಈಗ ಒಂದು ವರ್ಷ ಒಂದು ವರ್ಷ ಮೇಲೆ ಆಯಿತು.
ಒಂದು ವರ್ಷದಿಂದ ನಿಮ್ಮ ಮಧ್ಯೆ ಅವರ ಮಧ್ಯೆ ಮಾತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಒಂದು ವರ್ಷದ ಮೇಲ್ಗಡೆ ಆಯಿತು.
ಬಾಲಚಂದ್ರ ಜಾರಕಿಹೊಳಿ
ಬಾಲಚಂದ್ರ ಜಾರಕಿಹೊಳಿನೂ ಆಲ್ಮೋಸ್ಟ್ ಆಲ್ ನಾ ಡಿ ಸಿ ಸಿ ಬ್ಯಾಂಕ್ ಬಿಡೋಕ್ಕಿಂತ ಒಂದು ವಾರ ಮುಂಚೆ ಮಾತಾಡಿದ್ದು ಅಷ್ಟೇ.
ಏನು ವಿಷಯಕ್ಕೆ ಮಾತಾಡಿದ್ರು?
ಇಲ್ಲ, ಎಲ್ಲರೂ ಬಂದಿದ್ದಾರೆ, ನೀವು ಸುಮ್ಮನೆ ರೆಸಿಗ್ನೇಷನ್ ಕೊಡಿ ಅನ್ನೋ ಮಾತನ್ನು ಹೇಳಿದರು.
ನೀವು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಪರವಾಗಿ ಲೋಕಸಭೆಯಲ್ಲಿ ಕೆಲಸ ಮಾಡಿದ್ರ?
ನೋ ನೋ ನೋ, ಇವತ್ತು ನನ್ನ ಕ್ಷೇತ್ರ
ಮತ್ತು ಜೊಲ್ಲೆ ಅವ್ರು ಹಂಗೆ ಕೇಳ್ತಾರೆ, ನೀವೇ ಗೆಲ್ಸಿದ್ದವ್ರನ್ನ ನೀವೇ ಗೆಲ್ಸಿದ್ದು.
ಅದೇ ನೋಡ್ರಿ, ಅವರಿಗೆ ಏನೋ ಒಂದು ದಾರಿ ಬೇಕಾಗಿದೆ. ಇವತ್ತು ಅವ್ರು ಏನಂತಾರೆ, ಅವ್ನ ಮನೆಗೆ ಬಂದು ಹೇಳಿದ ಕರೆ, ಅದು ನಿಜ.
ಹ್ಞೂ ಯಾರು?
ಅಣ್ಣಾಸಾಬಣ್ಣ ಜೊಲ್ಲೆ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮನೆಗೆ ಬಂದು ನೀನು ನೀವು ಹೊರಗೆ ಬನ್ನಿ, ನೀವು ತಿರುಗಾಡ್ರಿ, ನಾ ಆಯ್ಕೆ ಬಾಯಿಗೆ ಬರ್ತೀನಿ ಅನ್ನೋ ಮಾತನ್ನು ಹೇಳಿದ್ದು ಇಷ್ಟೇ ನಿಜ.
ಅಣ್ಣ ಸಾಹೇಬ್ ಜೊಲ್ಲೆ. ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ನೊಂದು
ಜಾರಕಿಹೊಳಿ ಕುಟುಂಬದಿಂದ ಯಾರು ಮಾತಾಡಿದ್ರ?
ಯಾರು ಸತೀಶ್ ಜಾರಕಿಹೊಳಿ ಒಂದು ಎರಡು ಮೂರು ಸಲ ಮನೆಗೆ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಹೋದರು.
ಜಾರಕಿಹೊಳಿ ಕುಟುಂಬದಿಂದ? ಹ್ಞೂ ಸಹಾಯ ಮಾಡಿರಿ ಅಂತ.
ಬಂದು ಕುಂತು ಮೀಟಾಗಿ ನಮಗೆ ಸಹಾಯ ಮಾಡಂದ್ರು.
ಹ್ಞೂ
ನಂಗೆ ಸಹಾಯ ಮಾಡೋಕ್ಕದು ಆಗೋದಿಲ್ಲ, ನಾ ಮನೆ ನನಗೆ ಮನಸ್ಸು ನೋಯಿದೆ, ನಾನು ಮನೆಯಲ್ಲಿರ್ತೀನಿ, ಬಟ್ ಹೊರಗೆ ಬರೋಕ್ಕೆ ಆಗಂಗಿಲ್ಲ ಅನ್ನೋ ಮಾತನ್ನು ಹೇಳಿದ್ದೆ ನಾನು.
ಹ್ಞೂ ಹ್ಞೂ ಸೊ ನೀವು ಇಂಡೈರೆಕ್ಟ್ಲಿನೂ ಏನೂ ಸಹಾಯ ಮಾಡಲಿಲ್ಲ ಪ್ರಿಯಾಂಕಾ.
ಯಾ ಒಬ್ಬರನ್ನ ಬೇಕಾದ್ರೆ ನೀವು ನಿಮ್ಮ ಟಿ ವಿ ಅವ್ರನ್ನೇ ನಮ್ಮ ಕ್ಷೇತ್ರದಲ್ಲಿ ಅಥವಾ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ತಾವು ಕಳಿಸಿ ನೋಡಿದ್ರೆ ಗೊತ್ತಾಗುತ್ತೆ. ಯಾರಿಗೂ ಹೇಳಕ್ಕೆ ಹೋಗಿಲ್ಲ. ನನ್ನ ಮನಸ್ಸು ನೋದಿದ್ರೆ ನಾನು ಮನೆಯಲ್ಲಿರ್ತೀನಪ್ಪ, ನಿಮ್ಮ ತಿಳಿದವ್ರಿಗೆ ಹಾಕ್ಕೊಡ್ರಿ ಅನ್ನೋ ಮಾತನ್ನು ಹೇಳಿದ್ದು ನಾನು.
ಸೊ ನೀವು ಸುಮ್ಮನೆ ಕುಂತಿದ್ದಕ್ಕೆ ಅಣ್ಣ ಸಾಹೇಬ್ ಜೊಲ್ಲೆ ಸೋತ್ಬಿಟ್ರು.
ಅದು ಅವರು ಅವರು ಹೇಳ್ತಾರೆ, ಅದನ್ನು ಅವರು ಅವ್ರು ಹೇಳ್ತಾ ಇದ್ದಾರೆ. ನಾವು ಅವ್ರು ಬರೀ ಹೊರಗೆ ಬಂದಿದ್ರೆ ನಾನು ಆರಿಸಿ ಬರ್ತೀನಿ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ.
ಬಟ್ ಇನ್ನು ಅವ್ರಿಗೆ ಹೇಳೋರಿಗೆ ನಾವೇನು ಬಾ ಇಲ್ಲ ಅನ್ನೋಕ್ಕಾಗಲ್ಲ. ಅವ್ರಿಗೆ ಆಯಿತು ಬಾ, ನೀನು ಹೇಳ್ತೀನಿ ನೀನು ಕೇಳ್ತೀವಿ ಅಂತ.